ಪಾಸ್ಪೋರ್ಟ್ಗೆ ಒಂದು ವ್ಯಾಲ್ಯೂ ಇದೆ ಇವತ್ತು ತಮಗೆಲ್ಲ ಗೊತ್ತಿದೆ. ಬಂಧುಗಳೇ, ನಮ್ಮ ನರೇಂದ್ರ ಮೋದಿಯವರು ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ಕೂಡ ಒಬ್ಬ ಹಿಂದುಳಿದ ವರ್ಗದ ಒಂದು ಪ್ರಧಾನಮಂತ್ರಿ, ಮೊದಲನೇ ಹಿಂದುಳಿದ ವರ್ಗದ ಪ್ರಧಾನಮಂತ್ರಿ. ಅವ್ರಿಗೆ ಬಹಳ ಕಾಳಜಿ ಕೂಡ ಇದೆ. ಏನ್ ತಮಗೆಲ್ಲ ಗೊತ್ತಿರೋ ಹಾಗೆ ಹಿಂದುಳಿದ ವರ್ಗದವರಿಗೆ ಒಂದು OBCಗೆ ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಕೊಟ್ಟರು. ಅದು ಬಹಳ ವರ್ಷಗಳಿಂದ ಒಂದು OBC ಅವ್ರಿಗೆ ಒಂದು ಬೇಡಿಕೆ ಇತ್ತು ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್. ಇವಾಗ ಅದನ್ನ ಕೊಟ್ಟ ಮೇಲೆ ನಿಜವಾಗ್ಲೂ ಕೂಡ OBC ಅವ್ರಿಗೆ ಯಾವ್ದನ್ನ ಸಮಸ್ಯೆ ಇದ್ರೆ ಅದು ಹೇಗೆ SC ST commission ಅಧಿಕಾರ ಇದೆಯೋ ಅದೇ ತರ OBC commission ಕೂಡ ಅಧಿಕಾರ ಇದೆ. ಎಲ್ಲ ಸಮಸ್ಯೆಗಳು ಕೂಡ ಅದರಲ್ಲಿ ಬಗೆಹರಿಯುವಂಥದ್ದು ಕೂಡ ಇದೆ. ನಾನು OBC ಕಮಿಟಿಯಲ್ಲಿದ್ದೀನಿ. ಇವತ್ತು ಗೌರ್ಮೆಂಟ್ ಆಫೀಸ್ಗಳಲ್ಲಿ, ಗೌರ್ಮೆಂಟ್ ಫ್ಯಾಕ್ಟ್ರಿಗಳಲ್ಲಿ ನಾವು ಇನ್ಸ್ಪೆಕ್ಷನ್ ಹೋಗ್ತೀವಿ. ಅಲ್ಲಿ ಹೋಗಿ ಅದೇನು ನಮ್ಮ ರಿಸರ್ವೇಷನ್ 75 ವರ್ಷಗಳಲ್ಲಿ ಯಾವತ್ತೂ ಕೂಡ 27 ಕೇಂದ್ರ ಮಂತ್ರಿಗಳು OBC ಅವರು ಇರಲಿಲ್ಲ. ಕಳೆದ ಈ ಒಂದು 27 ಜನ ಕೇಂದ್ರ ಮಂತ್ರಿಗಳು OBC ಅವರು ಕೂಡ ಇವತ್ತು ನಾವು ನೆನೆಸ್ಕೊಳ್ಬಹುದು. ಯಾಕೆಂತ ಹೇಳಿದ್ರೆ ಒಂದು ಕಾಲದಲ್ಲಿ ಕಾಂಗ್ರೆಸ್ ಅವರು OBC ಮತ್ತೆ SC ST ಒಂದು ಓಟ್ಗಳನ್ನು ಅವರ ಒಂದು ಭದ್ರಕೋಟೆ, taken it for granted. ಅಂದ್ರೆ ಎಲ್ಲಿ ಹೋಗ್ತಾರೆ OBC ಅವರು ನಮಗೆ ಓಟ್ ಹಾಕ್ತಾರೆ, ಅವ್ರಿಗೆ ಏನ್ ಮಾಡಿದ್ರು ನಡೀತೆ ಮಾಡ. ಆದ್ರೆ ನರೇಂದ್ರ ಮೋದಿ ಅವರು ಗುರುತಿಸಿ ಮಂತ್ರಿ ಸ್ಥಾನವನ್ನು ಕೊಟ್ಟು ರಾಜ್ಯದ ಮುಖ್ಯಮಂತ್ರಿಗಳ ಸ್ಥಾನವನ್ನು ಕೂಡ OBC ಅವರಿಗೆ ಕೊಟ್ಟಿದ್ದನ್ನು ಕೂಡ ನಾವು ನೆನೆಸ್ಕೋಬಹುದು. ಸೀನಿಯಾರಿಟಿಯನ್ನು ಕೂಡ ತಗ್ಗಿಸಿ ಬಹಳಷ್ಟು ಜನಕ್ಕೆ OBC ಒಂದು ಮುಖ್ಯಮಂತ್ರಿಯನ್ನು ಕೂಡ ಮಾಡಿರುವಂತದ್ದು ನರೇಂದ್ರ ಮೋದಿ ಅವರು ನೋಡ್ಬೋದು. ಯಾಕೆ ಅಂತ ಹೇಳಿದ್ರೆ OBC 50%ಗೂ ಹೆಚ್ಚು ಜನ ಇದೆ. ಇವತ್ತು ಸಮಸ್ಯೆಗಳು ಜಾಸ್ತಿ ಇದೆ OBCದು. ಅದರಲ್ಲೂ ದೇವಾಂಗ ಸಮಾಜದಲ್ಲಿ ಇವತ್ತು ನೇಕಾರರ ಸಮಸ್ಯೆ ಬಹಳ ಇದೆ. ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಆಗಿದೆ ಅಂತ ಕೂಡ ನಾನು ಇಲ್ಲಿ ಹೇಳ್ತಾ ಇಲ್ಲ. ಆಗುವಂತದ್ದೇನೆಲ್ಲ ಇದ್ರೂ ಕೂಡ ಮುಂಬರುವ ದಿನಗಳಲ್ಲಿ ತಾವು ತಂದ್ರೆ ಖಂಡಿತ ಮೋದಿ ಅವರು ಕೂಡ ಮೂರನೇ ಬಾರಿ ಈ ದೇಶದ ಪ್ರಧಾನಿ ಆಗೋದು ಕೂಡ ಅಷ್ಟೇ ಗ್ಯಾರಂಟಿ ಇದೆ. ಖಂಡಿತವಾಗ್ಲೂ ಕೂಡ ನೇಕಾರರ ಮೇಲೆ ಒಳ್ಳೆಯ ಅಭಿಮಾನ ಇದೆ. ಅವರ ಕಷ್ಟ ಸುಖಗಳನ್ನು ಕೂಡ ನರೇಂದ್ರ ಮೋದಿ ಅವರು ಅರ್ಥಕೊಂಡು ಕೂಡ ನಾವು ಕರ್ನಾಟಕದ ಸಂಸದರು ನಿಮ್ಮ ಪರ ನಿಲ್ತೀವಿ ಅಂತ ಹೇಳ್ತಾ, ಮತ್ತೆ ತಾವು ಏನ್ 26ನೇ ತಾರೀಕು ನನಗೆ ತಾವೆಲ್ಲರೂ ಕೂಡ ಒಂದು ಆಶೀರ್ವಾದ, ನನಗೆ ದಕ್ಷಿಣದಲ್ಲಿ ತೇಜಸ್ವಿ ಸೂರ್ಯ, ಉತ್ತರದಲ್ಲಿ ಶೋಭಾ ಕರಂದ್ಲಾಜೆ, ಮತ್ತೆ ಡಾಕ್ಟರ್ ಮಂಜುನಾಥ್, 4 ಅಭ್ಯರ್ಥಿಗಳನ್ನು ಇಲ್ಲಿ ಗೆಲ್ಲಿಸುವಂತಹ ಒಂದು ಶಕ್ತಿಶಾಲಿಯ ಒಂದು ಟೀಮ್ ಇಲ್ಲಿ ಕೂತಿದೆ ಅಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ತಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳಿಗೆ ಗೆಲ್ಲಿಸಿ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕು ಅಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನರೇಂದ್ರ ಮೋದಿ ಅವರು ಏನೊಂದು ಮ್ಯಾನಿಫೆಸ್ಟೋ ಅಲ್ಲಿ 80 ಕೋಟಿ ಜನಕ್ಕೆ 5 ವರ್ಷಗಳ ಕಾಲ ಅಕ್ಕಿಯನ್ನು ಏನ್ ಕೊಡ್ತಾ ಇದ್ರು, ಕೋವಿಡ್ ಅಲ್ಲಿ ಶುರು ಮಾಡಿದ್ದು ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. 70 ವರ್ಷ ಮೇಲ್ಪಟ್ಟವ್ರಿಗೂ ಕೂಡ 5 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಅನ್ನು ಕೊಡ್ತಾ ಇದ್ದಾರೆ. ಏನು 3 ಕೋಟಿ ಮಹಿಳೆಯರಿಗೆ ಬೇರೆ ಬೇರೆ ಸೌಲಭ್ಯಗಳನ್ನು ಕೊಟ್ಟು ಅವ್ರಿಗೆ ಒಂದು ಯಾವುದೇ ಒಂದು ಸೌಕರ್ಯಗಳನ್ನು ಕೊಡುವಂತಹ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. 5 ಲಕ್ಷ ಹೆಲ್ತ್ ಇನ್ಶೂರೆನ್ಸ್ ಕೊಡ್ತಾ ಇದ್ದಾರೆ. ಸ್ಲಮ್ಗಳಲ್ಲಿ ಮನೆ, PM Awas ಯೋಜನೆಯಲ್ಲಿ UPA ಕಾಲದಲ್ಲಿ 10 ವರ್ಷದಲ್ಲಿ 8 ಲಕ್ಷ ಮನೆಗಳಾಗಿದ್ದವು. ನರೇಂದ್ರ ಮೋದಿಯವರ ಒಂದು 10 ವರ್ಷಗಳಲ್ಲಿ 4.5 ಕೋಟಿ ಮನೆಗಳಾಗಿ ಖಂಡಿತವಾಗ್ಲೂ ಕೂಡ ಮುಂಬರುವ ದಿನಗಳಲ್ಲಿ ಎಲ್ಲವೂ ಕೂಡ ಎಲ್ಲರಿಗೂ ಕೂಡ ಮನೆ ಸಿಕ್ಕುವ ಒಂದು ಅವಕಾಶ ಆಗುತ್ತೆ ಅಂತ ಕೂಡ ನರೇಂದ್ರ ಮೋದಿ ಹೇಳ್ತಾರೆ. ನುಡಿದಂತೆ ನಡೆಯುವಂತಹ ಒಂದು ಸರ್ಕಾರ ಅದು ಖಂಡಿತವಾಗ್ಲೂ ಕೂಡ ಎಲ್ಲವನ್ನು ಮಾಡ್ತಾರೆ. ತಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಮತ್ತೆ ತಮ್ಮೆಲ್ಲರ ಸೇವೆಯನ್ನು ಮಾಡಲು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಬಂಧುಗಳೇ. ಪಾಸ್ಪೋರ್ಟ್ಗೆ ಒಂದು ವ್ಯಾಲ್ಯೂ ಇದೆ ಇವತ್ತು ತಮಗೆಲ್ಲ ಗೊತ್ತಿದೆ. ಬಂಧುಗಳೇ, ನಮ್ಮ ನರೇಂದ್ರ ಮೋದಿಯವರು ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ಕೂಡ ಒಬ್ಬ ಹಿಂದುಳಿದ ವರ್ಗದ ಒಂದು ಪ್ರಧಾನಮಂತ್ರಿ, ಮೊದಲನೇ ಹಿಂದುಳಿದ ವರ್ಗದ ಪ್ರಧಾನಮಂತ್ರಿ. ಅವ್ರಿಗೆ ಬಹಳ ಕಾಳಜಿ ಕೂಡ ಇದೆ. ಏನ್ ತಮಗೆಲ್ಲ ಗೊತ್ತಿರುವ ಹಾಗೆ ಹಿಂದುಳಿದ ವರ್ಗದವರಿಗೆ ಒಂದು OBCಗೆ ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಕೊಟ್ಟರು. ಅದು ಬಹಳ ವರ್ಷಗಳಿಂದ ಒಂದು OBC ಅವ್ರಿಗೆ ಒಂದು ಬೇಡಿಕೆ ಇತ್ತು ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್. ಇವಾಗ ಅದನ್ನ ಕೊಟ್ಟ ಮೇಲೆ ನಿಜವಾಗ್ಲೂ ಕೂಡ OBC ಅವ್ರಿಗೆ ಯಾವ್ದನ್ನ ಸಮಸ್ಯೆ ಇದ್ರೆ ಅದು ಹೇಗೆ SC ST commission ಅಧಿಕಾರ ಇದೆಯೋ ಅದೇ ತರ OBC commission ಕೂಡ ಅಧಿಕಾರ ಇದೆ. ಎಲ್ಲ ಸಮಸ್ಯೆಗಳು ಕೂಡ ಅದರಲ್ಲಿ ಬಗೆಹರಿಯುವಂಥದ್ದು ಕೂಡ ಇದೆ. ನಾನು OBC ಕಮಿಟಿಯಲ್ಲಿದ್ದೀನಿ. ಇವತ್ತು ಗೌರ್ಮೆಂಟ್ ಆಫೀಸ್ಗಳಲ್ಲಿ, ಗೌರ್ಮೆಂಟ್ ಫ್ಯಾಕ್ಟ್ರಿಗಳಲ್ಲಿ ನಾವು ಇನ್ಸ್ಪೆಕ್ಷನ್ ಹೋಗ್ತೀವಿ. ಅಲ್ಲಿ ಹೋಗಿ ಅದೇನು ನಮ್ಮ ರಿಸರ್ವೇಷನ್ 75 ವರ್ಷಗಳಲ್ಲಿ ಯಾವತ್ತೂ ಕೂಡ 27 ಕೇಂದ್ರ ಮಂತ್ರಿಗಳು OBC ಅವರು ಇರಲಿಲ್ಲ. ಆ ಕಳೆದ ಈ ಒಂದು.